ಎಲ್ರಿಗೂ ನಮಸ್ಕಾರ. ಆಹಾ ಎಂಥ ರುಚಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬ ಸಾಫ್ಟಾಗಿ ಬೇಳೆ ಒಬ್ಬಟ್ಟನ್ನು ಮಾಡೋದು ಹೇಗೆ ಅಂತ ನೋಡೋಣ. ಸಾಮಾನ್ಯವಾಗಿ ಪಾಕನ ತೆಗೆದು ಈ ಒಬ್ಬಟ್ಟನ್ನು ಮಾಡ್ತಾರೆ, ಆದರೆ ಯಾವುದೇ ಪಾಕ ತೆಗೆದೆ ತುಂಬ ಸುಲಭವಾದ ವಿಧಾನದಲ್ಲಿ ಮೊದಲನೇ ಸಲ ಟ್ರೈ ಮಾಡೋರು ಕೂಡ ತುಂಬ ಈಸಿಯಾಗಿ ಇದನ್ನು ಮಾಡ್ಕೋಬಹುದು. ಬನ್ನಿ ಹಾಗಿದ್ರೆ ಬೇಳೆ ಒಬ್ಬಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ಒಬ್ಬಟ್ಟಿಗೆ ಮೊದಲಿಗೆ ಕಣಕನ ಮಾಡ್ಕೋಬೇಕು. ಆ ಕಣಕ ಮಾಡೋದಕ್ಕೆ ನಾನಿಲ್ಲಿ ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಚಿರೋಟಿ ರವೆಗೆ ಸ್ವಲ್ಪ ನೀರು, ಅಂದರೆ ಅದು ಮುಳುಗೋಷ್ಟು ನೀರನ್ನು ಹಾಕಿ ಇದನ್ನು ಒಂದು 10 ನಿಮಿಷ ಬಿಟ್ಬಿಡಬೇಕು. ರವೆ ನೀರನ್ನೆಲ್ಲ ಅಬ್ಸರ್ವ್ ಮಾಡಿಕೊಂಡು ಸಾಫ್ಟಾಗಿರುತ್ತೆ. ನಂತರ ಅದಕ್ಕೆ ಒಂದು 2 ಕಪ್ಪಷ್ಟು ಮೈದಾನ ಹಾಕೋಬೇಕು. ಮೈದಾ ಹಿಟ್ಟು 2 ಕಪ್ಪು. ನಂತರ ಸ್ವಲ್ಪ ಅರಿಶಿನ, 1 ಸ್ಪೂನಷ್ಟು ಅರಿಶಿನ, 1/4 ಟೀ ಸ್ಪೂನಷ್ಟು ಉಪ್ಪು. ಸ್ವಲ್ಪ ಉಪ್ಪು ಹಾಕೋಬೇಕು ಈ ಕಣಕಕ್ಕೆ. ಯಾವುದೇ ಸ್ವೀಟ್ಗಾದರೂ ಒಂಚೂರು ಉಪ್ಪು ಸೇರಿಸೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ನೋಡಿ, ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಅರಿಶಿನ ಎಲ್ಲ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲೇ ನೀರಿರುತ್ತಲ್ವ, ಅದು ಚೆನ್ನಾಗಿ ಹೊಂದ್ಕೋಬೇಕು. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ತಾ ಈ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಯಾವಾಗಲೂ ಅಷ್ಟೇ ಒಬ್ಬಟ್ಟು ಮಾಡುವಂತಹ ಕಣಕ ತುಂಬ ಸಾಫ್ಟಾಗಿ ನಾವು ಕಲಿಸ್ಕೋಬೇಕಾಗತ್ತೆ. ಪೂರಿ ಹಿಟ್ಟಿಗಿಂತನೂ ತೆಳುವಾಗಿ ಮತ್ತು ಸಾಫ್ಟಾಗಿ ಇರಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಚೆನ್ನಾಗಿ ಈ ಥರ ನಾದ್ಕೋಬೇಕು. ಅದನ್ನು ನಾದೋದ್ರಿಂದ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ನೋಡಿ, ಈ ರೀತಿ ಸಾಫ್ಟಾಗಿ ಕಲಸಿ ಇಟ್ಕೊಂಡು ಆಯಿತು. ಈ ಥರ ಮಾಡಿದಾಗ ಅದು ಸಾಫ್ಟಾಗಿ ಒಳಗಡೆ ಹೋಗ್ತಿದೆ ಅಂದರೆ ಸರಿ ಇದೆ ಅಂತ. ಈಗ ಸ್ವಲ್ಪ ಅದಕ್ಕೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಒಮ್ಮೆ ನಾದ್ಕೋಬೇಕು. ಅದು ಒಳಗಡೆಗೆಲ್ಲ ಸ್ವಲ್ಪ ಎಣ್ಣೆ ಹೋಗೋ ಥರ ನಾದಬೇಕಾಗತ್ತೆ. ನಾನೊಂದು 2 ಚಮಚದಷ್ಟು ಎಣ್ಣೆ ಹಾಕಿ ನಾದಿದ್ದೀನಿ. ಹೀಗೆ ಮಾಡಿದ್ಮೇಲೆ ಇದನ್ನು ಈ ಪಾತ್ರೆಗೆ ಒಂದೇ ಸಮ ಸ್ಪ್ರೆಡ್ ಮಾಡ್ಕೋಬೇಕು. ಒಂದೇ ಸಮ ಈ ಥರ ತಟ್ಟಿಬಿಟ್ಟು ಇದು ಮುಳುಗುವಷ್ಟು ಎಣ್ಣೆನ ಇದಕ್ಕೆ ಹಾಕಬೇಕು. ನಾವು ಅಡುಗೆಗೆ ಉಪಯೋಗಿಸುವಂತಹ ಯಾವುದೇ ಎಣ್ಣೆ ಆದರೂ ಪರವಾಗಿಲ್ಲ, ಅದನ್ನು ಮುಳುಗುವಷ್ಟು ಹಾಕಬೇಕು. ಆ ಹಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಮುಳುಗಬೇಕು. ಈಗ ಇದನ್ನು ಒಂದು 2 ಅವರ್ ಬಿಟ್ಬಿಡೋಣ. ಹಿಟ್ಟು ನೆನೀತಾ ಇರಲಿ. ಅಷ್ಟರಲ್ಲಿ ನಾನಿಲ್ಲಿ ಕಡಲೆಬೇಳೆ ತೊಗೊಂಡಿದ್ದೀನಿ. ಕೆಲವರು ತೊಗರಿಬೇಳೆಲಿ ಮಾಡ್ತಾರೆ, ತೊಗರಿಬೇಳೆಲಿ ಕೂಡ ಮಾಡ್ಕೋಬಹುದು. ಕಡಲೆಬೇಳೆನ ಕ್ಲೀನ್ ಮಾಡಿಕೊಂಡು ಕುದೀತಾ ಇರುವಂತಹ ನೀರಿಗೆ ಇದನ್ನು ಸೇರಿಸ್ಕೋಬೇಕು. ನೋಡಿ, ಇದಕ್ಕೆ ಹಾಕ್ಬಿಟ್ಟು ಒಮ್ಮೆ ಇದನ್ನು ತಿರುಗಿಸ್ಬೇಕು.
ಈಗ ಇದು ಚೆನ್ನಾಗಿ ಬೇಳೆನ ಬೇಯಿಸ್ಕೋಬೇಕಾಗತ್ತೆ. ಬೇಗ ಬೇಯಬೇಕು ಅಂದರೆ ಇದಕ್ಕೆ ಒಂದು ಚಮಚದಷ್ಟು ಎಣ್ಣೆ, ಹಾಗೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಶಿನ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಬಿಟ್ಬಿಟ್ರೆ ಬೇಗ ಬೇಯುತ್ತೆ. ಇದು ಬೇಳೆ ಚೆನ್ನಾಗಿ ಬರುತ್ತೆ, ಕಟ್ಟು ಕೂಡ ಚೆನ್ನಾಗಿ ಬರುತ್ತೆ. ಈ ಬೇಳೆ ಕಟ್ಟಲ್ಲಿ ನಾವು ಸಾಂಬಾರು ಮಾಡ್ಕೋಬಹುದು. ನೋಡಿ, ಈಗ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಮುಟ್ಟಿದಾಗ ಅದು ಎರಡು ಪೀಸ್ ಆಗ್ತಿದೆ ಅಂದರೆ ಆಗಿದೆ ಅಂತ. ಬೇಳೆ ಮತ್ತು ಕಟ್ಟನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಬೇಳೆನ, ಒಂದು ಸೌಟಷ್ಟು ಬೇಳೆನ ಒಂದು ಪ್ಲೇಟ್ಗೆ ತೆಗೆದಿಟ್ಕೋತಾ ಇದ್ದೀನಿ. ಯಾಕಂದರೆ ಒಬ್ಬಟ್ಟು ಸಾರನ್ನು ಮಾಡ್ಕೊಳ್ಳೋದಕ್ಕೆ. ಒಬ್ಬಟ್ಟು ಸಾರು ರೆಸಿಪಿನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ನೋಡಿ, ಈಗ ಬೆಲ್ಲನ ನಾನು ತುರಿದು ಇಟ್ಕೊಂಡಿದ್ದೀನಿ. ಚಾಕಲ್ಲೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಈ ಥರ ಪುಡಿ ಹಾಗೆ ಮಾಡಿಟ್ಕೋಬೇಕು. ಈ ಗ್ಲಾಸಲ್ಲಿ 2 ಗ್ಲಾಸ್ ಬೇಳೆಗೆ ನಾನು 1.5 ಗ್ಲಾಸಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಈಗ ಒಂದು ಕುಟ್ಟಾಣಿಗೆ ಸ್ವಲ್ಪ ಒಣಶುಂಠಿ ಮತ್ತು ಒಂದು 4 ಏಲಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಕುಟ್ಟಿ ಪುಡಿ ಮಾಡಿ ಇಟ್ಕೋಬೇಕು. ಸಿಪ್ಪೆ ತೆಗೆಯೋದೇನು ಬೇಡ, ಹಾಗೆ ಪುಡಿ ಮಾಡಿ ಇಟ್ಕೋಬೇಕು. ಈಗ ಬೇಳೆ ಸ್ವಲ್ಪ ತಣ್ಣಗಾಗಿದೆ, ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ಬೇಳೆನ ನಾನು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೋಬೇಕು. ಮೊದಲು ಒಂದು ರೌಂಡ್ ಈ ಥರ ಪುಡಿ ಮಾಡ್ಕೋಬೇಕು. ನೋಡಿ, ಪುಡಿ ಆದಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಶುಂಠಿ ಪುಡಿ ಅರ್ಧದಷ್ಟು ಹಾಕಿ ಇನ್ನು ಅರ್ಧ ಹಾಗೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಇನ್ನೊಂದು ರೌಂಡ್ ಬೇಳೆ ರುಬ್ತೀವಲ್ವ, ಆವಾಗ ಹಾಕ್ಕೊಳ್ಳೋದಕ್ಕೆ. ಹಾಗೆ ಬೆಲ್ಲ ಎಷ್ಟು ತುರಿದಿರ್ತೀವಿ ಅದರದಲ್ಲಿ ಅರ್ಧದಷ್ಟು ಬೆಲ್ಲ ಹಾಕಿ ಒಂದು ರೌಂಡ್ ಈ ಥರ ತಿರುಗಿಸ್ಕೋಬೇಕು. ಮಿಕ್ಸಿಯನ್ನು ಆನ್ ಮಾಡಿದಾಗ ಅದು ಸ್ಟ್ರೈಟಾಗಿ ಮತ್ತು ಉಲ್ಟ ಎರಡೂ ಸೈಡ್ಗೆ ತಿರುಗಿಸಿದ್ರೆ ಈ ಥರ ಕರೆಕ್ಟಾಗಿ ಪುಡಿ ಆಗುತ್ತೆ. ಬೇಳೆ ಸ್ವಲ್ಪನೂ ನೀರಿಲ್ಲದೆ ಇರೋ ರೀತಿ ಚೆನ್ನಾಗಿ ಸೋರಿಸ್ಬಿಟ್ಟು ಅದನ್ನ ತಣ್ಣಗೆ ಮಾಡಿಕೊಂಡು ಮಾಡಿದ್ರೆ ಈ ಥರ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಹಿಂಗೆ ಕಟ್ಟಿದಾಗ ಕರೆಕ್ಟಾಗಿ ಬರ್ತಿದೆ ಹೂರಣ ಅಂದರೆ ಸರಿ ಇದೆ ಅಂತ. ನೋಡಿ, ಉಳಿದಿರೋ ಬೇಳೆಗೂ ಏಲಕ್ಕಿ ಬೆಲ್ಲನ ಸೇರಿಸಿ, ಬೇಳೆ ಒಂದು ರೌಂಡ್ ಪುಡಿ ಆದಮೇಲೆ ಬೆಲ್ಲ ಸೇರಿಸಿ, ಒಂದೇ ಸಲ ಹಾಕ್ಕೊಂಬಿಟ್ರೆ ಬೇಳೆ ಪುಡಿ ಆಗೋದಿಲ್ಲ. ಈಗ ಎಲ್ಲನೂ ಮಾಡಿ ಇಟ್ಕೊಂಡಾಗಿದೆ. ಇನ್ನು ಎಷ್ಟು ಸೈಜ್ ಬೇಕೋ ಆ ಸೈಜ್ಗೆ ನಾವು ಉಂಡೆ ಕಟ್ಕೋಬೇಕಾಗತ್ತೆ. ಅದಕ್ಕೂ ಮುಂಚೆ ಸ್ವಲ್ಪ ತೆಂಗಿನಕಾಯಿ ತುರಿ ಸೇರಿಸ್ಕೊತಾ ಇದ್ದೀನಿ, ಒಂದು ಹಿಡಿಯಷ್ಟು. ತುಂಬ ಜಾಸ್ತಿನೂ ಹಾಕಬಾರ್ದು, ಯಾಕಂದರೆ ಒಬ್ಬಟ್ಟು ಉಳ್ಕೊಂಡ್ರೆ ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ಟೇಸ್ಟ್ಗೋಸ್ಕರ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿ ನಂತರ ಇದನ್ನು ಈ ಥರ ಉಂಡೆಗಳನ್ನು ಮಾಡಿಬಿಟ್ಟು ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ಗೆ ಉಂಡೆ ಮಾಡಿ ಇಟ್ಕೋಬೇಕು. ಒಂದು ಸಲ ಈ ಥರ ಉಂಡೆ ಮಾಡಿ ಇಟ್ಕೊಂಡ್ರೆ ನಮಗೆ ಬೇಗ ಬೇಗ ಆಗುತ್ತೆ ಒಬ್ಬಟ್ಟು ಮಾಡೋದಕ್ಕೆ. ಒಬ್ಬರೇ ಇದ್ರೂ ಈಸಿಯಾಗಿ ತಟ್ಟಿ ಮಾಡ್ಕೋಬಹುದು. ನಾನಿಲ್ಲಿ ಉಂಡೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಕೆಜಿ ಕಡಲೆಬೇಳೆಗೆ ಒಂದು 40 ಒಬ್ಬಟ್ಟು ಆಗುತ್ತೆ.
ನಾವು ಯಾವ ಸೈಜಲ್ಲಿ ಮಾಡ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಮೀಡಿಯಮ್ ಸೈಜಲ್ಲಿ 40 ಒಬ್ಬಟ್ಟಾಗಿದೆ ಇಲ್ಲಿ ನೋಡಿ. ಈಗ ಕಣಕ ಕೂಡ ಒಂದು 2 ಅವರ್ ಬಿಟ್ಟಿದ್ದೆ ನಾನು, ಚೆನ್ನಾಗಿ ಸಾಫ್ಟಾಗಿ ನೆಂದಿದೆ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದರಲ್ಲಿರೋ ಎಣ್ಣೆನೆಲ್ಲ ಒಂದು ಬೌಲ್ಗೆ ತೆಗೆದು ಇಟ್ಕೊಂಡಿದ್ದೀನಿ, ಯಾಕಂದರೆ ಆ ಒಬ್ಬಟ್ಟು ಬೇಯಿಸೋದಕ್ಕೆ ಬೇಕಲ್ವ. ಹಾಗಾಗಿ ಇದನ್ನೆಲ್ಲ ತೆಗೆದಿಟ್ಕೊಂಬಿಟ್ಟು ಯಾವ ಸೈಜ್ ಬೇಕು ಆ ಸೈಜ್ಗೆ ಕಣಕನ ತೆಕ್ಕೊಂಡು ಇದನ್ನು ಚಿಕ್ಕದಾಗಿ ತಟ್ಕೋಬೇಕು. ನೋಡಿ, ಈ ಥರ ತಟ್ಟಿದ್ರ ಒಳಗಡೆಗೆ ಹೂರಣನ ಇಟ್ಬಿಟ್ಟು ಇದನ್ನು ಎಲ್ಲ ಕಡೆಯೂ ಈ ಥರ ಮಡಚ್ತಾ ಬರಬೇಕು. ಈ ಥರ ನೀಟಾಗಿ ಅದನ್ನ ಕವರ್ ಮಾಡ್ಕೋಬೇಕು, ಎಲ್ಲೂ ಓಪನ್ ಇಲ್ಲದೆ ಇರೋ ರೀತಿ ಕವರ್ ಮಾಡಿಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ರೀತಿ ತಟ್ಕೋಬೇಕು. ತುಂಬ ಸುಲಭವಾಗಿ ಇದನ್ನು ತಟ್ಬೋದು. ಹಾಗೆ ಕೈಯಲ್ಲಿ ಮೇಲೇ ಒಂದು ಸ್ವಲ್ಪ ಉಜ್ಜಿದ್ರೇ ಅದು ಅಗಲಾಗೋಗುತ್ತೆ, ಅಷ್ಟು ಸಾಫ್ಟಾಗಿ ಬಂದಿದೆ ಹಿಟ್ಟು. ಈ ರೀತಿ ತಟ್ಕೊಂಡಾದಮೇಲೆ ತವಾನ ಬಿಸಿ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿ ನಂತರ ಅದ್ರ ಮೇಲೆ ತಟ್ಟಿರುವಂತಹ ಒಬ್ಬಟ್ಟು, ನಾನಿಲ್ಲಿ ಬಟರ್ ಪೇಪರ್ ತೊಗೊಂಡು ಕಟ್ ಮಾಡ್ಕೊಂಡು ಹಾಕ್ತಿದ್ದೀನಿ. ಇದು ಈಸಿ, ಈ ಥರ ಹಾಕಿ ಪೇಪರ್ನ ತೆಗಿಬೋದು. ಮೇಲಿಂದ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದನ್ನ ಎರಡು ಸೈಡು ಬೇಯಿಸ್ಕೊಂಡ್ರೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೊಂದು, ನೀವು ಫಸ್ಟ್ ಟೈಮ್ ಮಾಡ್ತಿರ್ತೀರ, ದೇವ್ರ ನೈವೇದ್ಯಕ್ಕೆ ಇಡಬೇಕು, ನಿಮಗೆ ಬೆಲ್ಲ ಎಷ್ಟು ಸಿಹಿ ಸರಿ ಇದೆಯೋ ಇಲ್ವೋ ಅಂತ ಗೊತ್ತಾಗಬೇಕು ಅಂದರೆ ನೀವು ಮಾಡಿರೋಂಥ ಹೂರಣನ ಒಂದು ಸಲ ಆದರೂ ಆ ಸ್ಮೆಲ್ನ ನೋಡಿದ್ರೆ ನಿಮಗೆ ಬೆಲ್ಲದ ಸ್ಮೆಲ್ ಬರ್ತಿದೆ ಅಂತಂದರೆ ಸ್ವೀಟ್ ಕರೆಕ್ಟ್ ಇದೆ ಅಂತ ಅದು. ಮತ್ತು ಈ ಕಣಕ ಕಲಸೋವಾಗಲಿ ಅಥವಾ ತಟ್ಟೋವಾಗಲಿ ಈರುಳ್ಳಿ ಕೈಯಲ್ಲಿ ಅದನ್ನು ಮುಟ್ಬೇಡಿ. ನೀವೇನಾದರೂ ಈರುಳ್ಳಿ ಹೆಚ್ಚಿದ್ರೆ ಅಥವಾ ಈರುಳ್ಳಿ ಮುಟ್ಟಿದಾಗ ಕಣಕನ ಕಲಸಿದ್ರೆ ಒಬ್ಬಟ್ಟು ಕಿತ್ತೋಗುತ್ತೆ, ಚೆನ್ನಾಗಿ ಬರಲ್ಲ. ಈ ಎರಡು ಟಿಪ್ಪು ನಿಮಗೆ ಯೂಸ್ ಆಗುತ್ತೆ. ನೀವು ಕೂಡ ಈ ರೀತಿ ಸಾಫ್ಟಾಗಿ ಒಬ್ಬಟ್ಟನ್ನ ಟ್ರೈ ಮಾಡಿ ನೋಡಿ. ತುಪ್ಪದ ಜೊತೆ ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಮತ್ತು ಒಳಗಡೆ ಹೂರಣನೂ ಅಷ್ಟೇ ಎಷ್ಟು ಉದ್ರುದ್ರಾಗಿ ಬಂದಿದೆ ಅಂತ. ಈ ರೀತಿ ಹೂರಣ ಉದ್ರುದ್ರಾಗಿ ಬಂದರೆ ಒಬ್ಬಟ್ಟು ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.